Ramadan ತಿಂಗಳಲ್ಲಿ ಜಗತ್ತಿನಾದ್ಯಂತ ಮುಸಲ್ಮಾನರು ಫಾಸ್ಟಿಂಗ್ ಅಥವಾ ಉಪವಾಸವನ್ನು ಮಾಡ್ತಾರೆ. ಈ ಫಾಸ್ಟಿಂಗ್ ಬಗ್ಗೆ ಹಲವಾರು ರಿಸರ್ಚ್ಗಳು ನಡೆದಿದೆ. ಇದರಿಂದ ಯಾವುದೆಲ್ಲ ನಮ್ಮ ಬಾಡಿಗೆ, ನಮ್ಮ ಶರೀರಕ್ಕೆ ಬೆನಿಫಿಟ್ಸ್ಗಳಿದೆ ಅಂತ ಹೇಳಿ ಅದರಲ್ಲಿ ಬಹಳ ಪ್ರಾಮುಖ್ಯತೆ ಇರುವಂತಹ ಮೂರು ರಿಸರ್ಚ್ಗಳನ್ನು ನಿಮ್ಮ ಮುಂದಿಡಲಿಕ್ಕೆ ನಾನು ಇಚ್ಛಿಸ್ತಾ ಇದ್ದೇನೆ. ಪಬ್ಲಿಕ್ ಹೆಲ್ತ್ ನ್ಯೂಟ್ರಿಷನ್ ಪಬ್ಲಿಷ್ ಮಾಡಿದಂತಹ Islamic fasting and weight loss, health care publish ಮಾಡಿದಂತಹ impact of Ramadan fasting on mental health, American Heart Journal Plus publish ಮಾಡಿದಂತಹ review on the effects of fasting on cardiac patients. ಈ ಮೂರು ರಿಸರ್ಚ್ಗಳಲ್ಲಿ ಬರುವಂತಹ ವಿಷಯಗಳನ್ನು ಸಮ್ಮರೈಸ್ ಮಾಡಿ ನಿಮಗೆ ತಿಳಿಸಲಿಕ್ಕೆ ನಾನು ಇಚ್ಛಿಸ್ತಾ ಇದ್ದೇನೆ. ಬೆಳಿಗ್ಗೆ ಸಹರಿಯಿಂದ ಪ್ರಾರಂಭವಾದಂತಹ ನಮ್ಮ ಫಾಸ್ಟಿಂಗ್ ಈ ಮಗರಿಬ್ನ ಇಫ್ತಾರ್ ತನಕ ನಾವು ಫಾಸ್ಟಿಂಗ್ ಮಾಡ್ತೇವೆ. ಮೇ ಬಿ ಹದಿಮೂರು ಗಂಟೆಗಳ ಕಾಲ ನಮ್ಮ ಫಾಸ್ಟಿಂಗ್ ಇದೆ. It's called as a dry fasting. ನಾವು ನೀರು ಕೂಡ ಕುಡಿಯುವುದಿಲ್ಲ, ಡ್ರೈ ಫಾಸ್ಟಿಂಗ್ ಅಂತ ಕರೀತಾ ಇದ್ದೇವೆ. ಇದರಿಂದ ನಮ್ಮ ಶರೀರಕ್ಕೆ ಯಾವ ಬೆನಿಫಿಟ್ಸ್ಗಳಿದೆ? ಮೊದಲನೇದಾಗಿ ನಮ್ಮ ಕೊಬ್ಬಿನ ಅಂಶ, ಕೊಬ್ಬು ದಹನವಾಗ್ತಾ ಇದೆ. ಅದನ್ನು ಮೆಡಿಕಲ್ ಆಗಿ ತಿಳಿಸುವುದಾದರೆ ಫ್ಯಾಕ್ಟ್ ಆಕ್ಸಿಡೇಷನ್ ಅಂತ ಕರಿತೇವೆ. ನಾವು ಆಹಾರವನ್ನು ಸೇವಿಸಿದಾಗ ಆ ಆಹಾರದಲ್ಲಿರುವ ಆಹಾರವನ್ನು ಗ್ಲೂಕೋಸ್ ಆಗಿ ಪರಿವರ್ತಿಸುವಂಥದ್ದು ಇನ್ಸುಲಿನ್ ಹಾರ್ಮೋನ್. ಈ ಇನ್ಸುಲಿನ್ ಹಾರ್ಮೋನ್ ಫಾಸ್ಟಿಂಗ್ ಟೈಮಲ್ಲಿ ಉತ್ಪಾದನೆ ಕಡಿಮೆ ಆಗ್ತದೆ. ಯಾಕೆಂದರೆ ನಾವು ಆಹಾರ ಸೇವನೆ ಮಾಡ್ತಾ ಇಲ್ಲ. ಹದಿಮೂರು ಗಂಟೆಗಳ ಕಾಲ ಏನೂ ಕೂಡ ನಾವು ಹದಿಮೂರು ಗಂಟೆಗಳ ಕಾಲ ಏನೂ ಕೂಡ ನಾವು ತಿನ್ನುವುದಿಲ್ಲ. ಇನ್ಸುಲಿನ್ ಕಡಿಮೆ ಆದಾಗ ಮುಂದೆ ನಮ್ಮ ಶರೀರವು ಫ್ಯಾಟನ್ನು ಇಂಧನವಾಗಿ ಉಪಯೋಗಿಸ್ತಾ ಇದೆ. ಇದರಿಂದಾಗಿ ಫ್ಯಾಟ್ ಬರ್ನ್ ಆಗ್ತದೆ. ಫ್ಯಾಟ್ ಬರ್ನ್ ಆದಾಗ ನಮಗೆ ಎರಡನೆಯ ಲಾಭ ಏನೆಂದರೆ ನಮ್ಮ ತೂಕ ಕೂಡ ಕಡಿಮೆ ಆಗ್ತಾ ಇದೆ. ತೂಕ ಕಡಿಮೆ ಆಗ್ತದೆ. ನಾವು ತೂಕ ಕಾಡ ತೂಕವನ್ನು ಕಡಿಮೆ ಮಾಡಲಿಕ್ಕೆ, ವೆಯ್ಟ್ ಲಾಸ್ ಮಾಡಲಿಕ್ಕೆ ಹಲವಾರು ಕಸರತ್ತುಗಳು ಮಾಡ್ತೇವೆ. ಎಕ್ಸಸೈಸ್, ಮಾರ್ನಿಂಗ್ ವಾಕಿಂಗ್, ಅದೇ ರೀತಿ ಹಲವಾರು ಆಯುರ್ವೇದಿಕ್ ಮೆಡಿಸಿನ್ ಅಥವಾ ಇಂಗ್ಲೀಷ್ ಮೆಡಿಸಿನ್ಗಳು ಎಲ್ಲವೂ ತೆಗೀತಾ ಇದ್ದೇವೆ ವೆಯ್ಟ್ ಲಾಸ್ ಮಾಡಲಿಕ್ಕೆ. ಆದರೆ the best medicine for the weight loss it is the fasting. ಒಂದು ತಿಂಗಳು ನಾವು ಫಾಸ್ಟಿಂಗ್ ಮಾಡೋದರಿಂದ ನಮ್ಮ ವೆಯ್ಟ್ ಲಾಸ್ ಆಗ್ತದೆ ಅಂತ ಈ ಮೂರು ರಿಸರ್ಚು ಕೂಡ ಅದನ್ನು ಅಗ್ರಿ ಮಾಡುವಂಥದ್ದೇ, ವೆಯ್ಟ್ ಲಾಸ್ ಖಂಡಿತವಾಗಲೂ ಆಗ್ತದೆ ಅಂತ ಹೇಳಿ. ಮೂರನೆಯದು ಸೆಲ್ಗಳ ಕ್ಲೀನಿಂಗ್ ನಡೀತದೆ. ನಮ್ಮ ಜೀವಕೋಶಗಳ ಶುದ್ಧೀಕರಣ ಈ ಫಾಸ್ಟಿಂಗ್ ಸಂದರ್ಭದಲ್ಲಿ ಆಗ್ತದೆ. It's called as a autophagy ಅಂತ ಹೇಳ್ತೇವೆ.
ನಾಲ್ಕನೆಯದು ನಮ್ಮ ವೆರಿ ಇಂಪಾರ್ಟೆಂಟ್, ಈಗಿನ ಕಾಲದಲ್ಲೆಲ್ಲರಿಗೂ ಹಾರ್ಟ್ ಅಟ್ಯಾಕ್, ಹಾರ್ಟ್ನ ಶುದ್ಧೀಕರಣ ಈ ಫಾಸ್ಟಿಂಗ್ ಸಂದರ್ಭದಲ್ಲಿ ಆಗ್ತದೆ. ನಮ್ಮ ಬ್ಲಡ್ ಪ್ರೆಷರ್ ನಾರ್ಮಲ್ ಆಗ್ತದೆ. ಬ್ಲಡ್ ಪ್ರೆಷರ್ ಜಾಸ್ತಿ ಆದ ಕಾರಣ ಹಾರ್ಟ್ ಅಟ್ಯಾಕ್ ಉಂಟಾಗುವಂಥದ್ದು, ಅದೆಲ್ಲವೂ ಕೂಡ ನಾರ್ಮಲ್ ಮಾಡುವಂತಹ ಒಂದು ಸಿಚುವೇಶನ್ ರಮಲಾನಲ್ಲಿ ಆಗ್ತದೆ. ಐದನೇದು ಡಯಾಬಿಟಿಸ್ ಕಂಟ್ರೋಲಿಗೆ ಬರುವಂಥದ್ದು, ಮಧುಮೇಹ ಕಂಟ್ರೋಲಿಗೆ ಬರುವಂತಹ ತಿಂಗಳು ಕೂಡ ಈ ಫಾಸ್ಟಿಂಗ್ ತಿಂಗಳಲ್ಲಿ. ಆರನೇದು ಮಾನಸಿಕವಾದ ನೆಮ್ಮದಿ. ಖಂಡಿತವಾಗಲೂ ಸೈಕಾಲಜಿಕಲ್ ಆಗಿ ನಮ್ಮ ಈ ಫಾಸ್ಟಿಂಗ್ ಅಂದರೆ ನಮಗೆ ಕಂಪ್ಲೀಟ್ ಮಾನಸಿಕವಾದ ನೆಮ್ಮದಿ. ಬೆಳಿಗ್ಗೆ ನಾವು ಕಂಪ್ಲೀಟಾಗಿ ಫಾಸ್ಟಿಂಗ್ ಇರ್ತೇವೆ, ರಾತ್ರಿ ಸಂದರ್ಭದಲ್ಲಿ ನಾವು ಇಬಾದತಲ್ಲಿ ನಮಾಜುಗಳು, ಇಪ್ಪತ್ತು ರಕಾತಿನ ತರಾವಿ ನಮಾಜುಗಳು, ಅದೇ ರೀತಿ ತಹಜ್ಜುದ್ ನಮಾಜುಗಳು, ಕುರ್ಆನ್ ರಿಸೈಟೇಷನ್, ಇದರಿಂದಾಗಿ ನಮಗೆ ಮಾನಸಿಕವಾಗಿ ನೆಮ್ಮದಿಯನ್ನು ಸಿಗ್ತಾ ಇದೆ. ನಮ್ಮ ಸ್ಟ್ರೆಸ್ ಕಡಿಮೆ ಆಗ್ತದೆ, ನಮ್ಮ ಆ್ಯಂಗ್ಸೈಟಿ ಕಡಿಮೆ ಆಗ್ತದೆ. ಇದು ನಮ್ಮ ಫಾಸ್ಟಿಂಗಿನಿರುವಂಥ ಮತ್ತೊಂದು ಬೆನಿಫಿಟ್ಸ್ ಕೂಡ ಆಗಿದೆ. ಕೊನೆಯದಾಗಿ ನಾನು ಹೇಳಲಿಕ್ಕೆ ಇಚ್ಛಿಸುವಂಥದ್ದು, ಈ ಬೆನಿಫಿಟ್ಸ್ ಎಲ್ಲ ನಮಗೆ ಉಪಯೋಗವಾಗಬೇಕಾದರೆ ನಾವು ಏನು ಮಾಡಬೇಕು? ನಾವು ಮಾಡಬೇಕಾದಿಷ್ಟೇ, ನಮ್ಮ ಫಾಸ್ಟಿಂಗನ್ನು ಆರೋಗ್ಯದಾಯಕವಾಗಿ ನಾವು ಮಾಡಬೇಕು. ಈಗಿನ ಹೆಚ್ಚಿನವರು ತೊಂಬತ್ತು ಶೇಕಡ ಜನರು ಈ ರಮಲಾನನ್ನು ಫುಡ್ ತಿನ್ನುವಂತಹ ಅಥವಾ ಫುಡ್ಡಿ ಮಂತಾಗಿ ನಾವು ಕನ್ವರ್ಟ್ ಮಾಡಿದ್ದೇವೆ. ಅದರಿಂದಾಗಿ ರಮಲಾನ್ ಕಳೆದ ಬಳಿಕ ಹಾಸ್ಪಿಟಲ್ ಎಲ್ಲವೂ ಕೂಡ ನಮ್ಮ ನಮ್ಮವರನ್ನು ಕಾಣಲಿಕ್ಕೆ ಸಾಧ್ಯವಾಗುವಂಥದ್ದು. ನೀವು ಈ ರಮಲಾನನ್ನು ಕಂಪ್ಲೀಟಾಗಿ ನಿಮ್ಮ ಫುಡ್ ಕಂಟ್ರೋಲ್ ಮಾಡಿದರೆ ನಾನು ಹೇಳಿದ ಆರು ಬೆನಿಫಿಟ್ಸ್ ಕೂಡ ನಿಮಗೆ ಸಿಕ್ಕೇ ಸಿಗ್ತದೆ. ಅದು ರಿಸರ್ಚ್ ಪ್ರೂಫ್ ಮಾಡುವಂಥದ್ದು. ನಾವು ಬೆಳಿಗ್ಗೆ ಸಹರಿಯಲ್ಲಿ ಹೊಟ್ಟೆ ತುಂಬ ಹೆವಿ ಫುಡ್, ಅದೇ ರೀತಿ ಇಫ್ತಾರಲ್ಲಿ heavy food, after Taraweeh heavy food, ಮತ್ತೆ ಸಹರಿಯಲ್ಲಿ ಹೆವಿ ಫುಡ್, ಈ ರೀತಿಯಾಗಿ ಡೈ ಡೈಜೆಷನ್ ಯಾವಾಗ ಆಗುವಂಥದ್ದು? ಆಗ ನಮ್ಮ ಬ್ಲಡ್ ಪ್ರೆಷರು ಜಾಸ್ತಿ ಆಗ್ತದೆ, ಶುಗರು ಜಾಸ್ತಿ ಆಗ್ತದೆ, ನಾವು ಕಂಪ್ಲೀಟಾಗಿ ಒಂದು ಲೇಝಿ ಆಗ್ತವೆ, ನಿದ್ದೆಯೇ ಮಾಡುವಂಥದ್ದು. ಸೊ ನಮ್ಮ ರಮಲಾನ್ ಬೆನಿಫಿಟ್ ಆರೋಗ್ಯವಾಗಬೇಕಾದರೆ, ಅದು ಶಾರೀರಿಕವಾಗಿ ಮಾನಸಿಕವಾಗಿ ಆಗಬೇಕಾದರೆ ರಮಲಾನ್ ಕಂಪ್ಲೀಟಾಗಿ ಫುಡ್ ಕಂಟ್ರೋಲ್ ಮಾಡುವಂತಹ ತಿಂಗಳಾಗಿದೆ. ಅದರಿಂದ ನಮ್ಮ ರಮಲಾನ್ ಉತ್ತಮ ರೀತಿಯಲ್ಲಿ ಆರೋಗ್ಯದಾಯಕ ಮಾಡಲಿ ಅಲ್ಲಾಹ್ ತೌಫೀಕ್ ನೀಡಲಿ.